PMGY ಅಂದ್ರೆ ಗೊತ್ತಾ? ಯಾರ್ಯಾರು ಎಷ್ಟೆಷ್ಟು ದುಡ್ಡು ಕೊಡ್ತಾರೆ ಗೊತ್ತಾ? ಎಷ್ಟು ಸೆಂಟ್ರಲ್ ಎಷ್ಟು ಕೊಡುತ್ತೆ, ಸ್ಟೇಟ್ ಎಷ್ಟು ಕೊಡುತ್ತೆ? ಯಾ ನೀನ್ ಹೋಗಿ ಎಲ್ಲಾರ ದನ ಕಾಯಿ, ನಿನ್ಗೆ PDO ಕೆಲಸ, ನೀನ್ ಹೋಗಿ ದನ ಕಾಯಕ್ ಲಾಯಕ್ ನೀನು. PDOಗಳು ದನ ಕಾಯಕ್ ಬರ್ತಾವು, ಇಲ್ಲಿ ಬಂದು ಗ್ರಾಮ ಸಭೆ ಮಾಡಿ ಸೇರ್ಸಕ್ಕಾಗಲ್ಲ, ಹೇಳಕ್ಕಾಗಲ್ಲ. ಹೋಗಿ ನೀನು ಅವ್ರಿಗೆ ಗ್ರಾಮ ಪಂಚಾಯತಿ ಮೆಂಬರ್ಗಳಿಗೆ ಅಧ್ಯಕ್ಷಗಳಿಗೆ ಗೊತ್ತಿರಲ್ಲ, ನಿಮ್ಮನ್ನ ಯಾಕೆ ಇಟ್ಟಿದ್ದಾರೆ PDOಗಳನ್ನ? ಎಲ್ಲಿ ನೋಡಿದ್ರು ನಿಮ್ PDO ಹಣೆ ಬರ. ವಾರಕ್ಕೊಂದಿನ ಬರ್ತೀರಾ, ಹೊಂಟು ಬಿಡ್ತೀರಾ ಅತ್ತ. ಊರೂರ್ ಮೇಲೆ ತಿರುಗಬೇಕು. ಇನ್ 8 ದಿವಸಕ್ಕೆ ಈ ಪಂಚಾಯತಿನಲ್ಲಿ ಎಷ್ಟು ಜನ PMJY ಇದರಲ್ಲಿ PMJY ಅಂದ್ರೆ ಗೊತ್ತಾ? ಯಾರ್ಯಾರು ಎಷ್ಟೆಷ್ಟು ದುಡ್ಡು ಕೊಡ್ತಾರೆ ಗೊತ್ತಾ? ಎಷ್ಟು ಸೆಂಟ್ರಲ್ ಎಷ್ಟು ಕೊಡುತ್ತೆ, ಸ್ಟೇಟ್ ಎಷ್ಟು ಕೊಡುತ್ತೆ? ಯಾ ನೀನ್ ಹೋಗಿ ಎಲ್ಲಾರ ದನ ಕಾಯಿ, ನಿನ್ಗೆ PDO ಕೆಲಸ, ನೀನ್ ಹೋಗಿ ದನ ಕಾಯಕ್ ಲಾಯಕ್ ನೀನು PDO ಅಂತ. ಎಷ್ಟು ಪರ್ಸೆಂಟ್ ಕೊಡ್ತಾರೆ ಅಂತ ಗೊತ್ತಿಲ್ಲ ನಿನ್ಗೆ? ಇಲ್ಲಿ ಹೇಳಿದ್ರು 50-50 ಅಲ್ಲ, 53,000 ಅವ್ರದ್ದು, 42,000 ನಮ್ದು ಸ್ಟೇಟ್. ಯಾರು ನಿರ್ಗತಿಕ ಇದ್ದಾನೆ ಅವನನ್ನ ಅವತ್ ಸಾಯಂಕಾಲ ಹೋಗಿ ಅಪ್ಲೋಡ್ ಮಾಡಿರಲ್ಲಿ ಕೂಂಡ್ರಿಕೆರೆ ತಾಲೂಕ್ ಆಫೀಸ್ನಲ್ಲಿ ಅವನ ಹತ್ರ ಈ ಮನೆನ ನೀನು ಇದು ತಗೊಂಡೋಗಿ ಅಪ್ಲೋಡ್ ಮಾಡು ಅಂದ್ರೆ ಆ ಗಂಟಲ್ಲಿ ಅಪ್ಲೋಡ್ ಮಾಡ್ತಾರೆ. ಕರ್ನಾಟಕ ರಾಜ್ಯದ ಬಂದಿದ್ದಾವೆ. ನಮ್ಮ ಅರಸೀಕೆರೆಗೆ 1200 ಮನೆ ಬಂದಿದೆ. ಈ 300 ಮನೆ ಖರ್ಚಾಗಿಲ್ಲ ಇದು ಸಿಸ್ಟಮ್ ಪ್ರಕಾರ. ಸುಮ್ಮನೆ ಹೇಳ್ಬಿಟ್ರೆ ಸುಳ್ಳ. ಇದೆಲ್ಲ ಪಾಠ ಮಾಡ್ಬೇಕ ನಾವು? ಅವ್ಯಾವ ಈವಗಳು ದನ ಕಾಯಕ್ ಬರ್ತಾವು, ಇಲ್ಲಿ ಬಂದು ಗ್ರಾಮ ಸಭೆ ಮಾಡಿ ಸೇರ್ಸಕ್ಕಾಗಲ್ಲ, ಹೇಳಕ್ಕಾಗಲ್ಲ. ಗ್ರಾಮ ಸಭೆ ಬೇಕಿಲ್ರಿ, ಈ ಗ್ರಾಮ ಸಭೆ ಬೇಕಿಲ್ಲ ರೇ. ಫಲಾನುಭವಿ ಹೇಳ್ತಾರೆ ಹೇಳ್ಬೇಕು ನಿನಗೆ. ಫಲಾನುಭವಿ ಹಾಕಿದ್ರೆ ಆನ್ಲೈನ್ ಅಂತ ಮತ್ತೆ ಅದನ್ನೇ ಹೇಳ್ತೀಯಲ್ಲ. ಯಾವ ಗ್ರಾಮ ಸಭೆ ಬೇಡ, ಯಾವ ಮೆಂಬರು ಬೇಡ, ಯಾವ MLA ಬೇಡ. PDO ಬಂದು ನೀನ್ ಈ ಮನೆ ಇಲ್ಲ ಅಂತ ಅಂದ್ರೆ ಅವ್ರು ಅಪ್ಲೋಡ್ ಮಾಡಿದ್ರೆ ಮನೆ ಬರುತ್ತೆ. ಯಾವ ರೆಕಮೆಂಡ್ ಇಲ್ಲ ತರಾಕೆರೆಗೆ. ಇಷ್ಟೇಳಿ ಈಗ ಬರ್ತೀನಿ ಗ್ರಾಮ ಪಂಚಾಯತಿ ವಾಜು ಅಷ್ಟೊತ್ತಿಗೆ ನಾನು PDOಗಳಿಗೆಲ್ಲ ಈಗ ಮೀಟಿಂಗ್ ಕರಿತೀನಿ. ಮರ್ಯಾದಿಂದ ಯಾರ್ಯಾರು ಎಷ್ಟು ಜನ ನಿರ್ಗತಿಕರಿದ್ದಾರೆ, ಮನೆ ಇಲ್ದರಿದ್ದಾರೆ, ಎಷ್ಟು ಜನ ಅಪ್ಲೋಡ್ ಮಾಡಿದ್ರಿ, ಮನೆ ಮೀಟಿಂಗ್ ಕರೆದ ಹೇಳಿಲ್ಲ ನಾನು. ಏನ್ ಮಾಡ್ತಾ ಇದೀರಿ ಮತ್ತೆ? ನಿನಗೆ ಎಷ್ಟು ಪರ್ಸೆಂಟೇಜ್ ಕೊಡ್ತಾರೆ ಯಾವ್ಯಾವ ಗೌರ್ಮೆಂಟ್ ಅಂತೆಲ್ಲ ಗೊತ್ತಿಲ್ಲ ನಿನ್ಗೇನ್ PMY ಗೊತ್ತು?
ಬರೀ ಪಿಡಿಓ ಕೆಲಸ ಇಲ್ಲಿ ಬಂದ್ಬಿಟ್ಟು ಅಡ್ಡಾಡ್ಕೊಂಡು ಈ ಖಾತೆ ಮಾಡಿ ಇದು ಮಾಡ್ಕೊಂಡು ಯಾಕಂದ್ರೆ ಕಿತ್ಕೊಂಡು ಮನೆಗೆ ಹೋಗೋದಲ್ಲ. ಸ್ವಲ್ಪ ಗೌರವದಿಂದ ಬಾಳಿ.